Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇವತ್ತು ತುಂಬ ತುಂಬಾ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಇದು ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಲ್ವ? ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ಟಿಪ್ಸ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ನಾನು ತೋರಿಸ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಾವು ಮೂರೇ ದಿನದಲ್ಲಿ ಹೋಗ್ಲಾಡ್ಸ್ಕೋಬೋದು. ಮೂರೇ ದಿನದಲ್ಲಿ ಹೋಗ್ಲಾಡ್ಸ್ಕೊಳ್ಳೋದು ಯಾವ ರೀತಿ, ಅದು ಏ ಅದು ಯಾವ ಒಂದು ವಸ್ತು ಅಂತಲೂ ಸಹ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಉಪ್ಪು ಮತ್ತು ಕುಂಕುಮ. ಈ ನಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲೇ ಸಿಗುವಂತಹ ಈ ಎರಡೇ ಎರಡು ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂತ ಒಳ್ಳೆ ವಿಡಿಯೋಗೋಸ್ಕರ ನೀವು ಏನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಾವು ಸಾಮಾನ್ಯವಾಗಿ ನೋಡೋದಾದರೆ ನಾವು ಪ್ರತಿನಿತ್ಯದ ನಮ್ಮ ಜೀವನದಲ್ಲಿ ನಾವು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾನೆ ಇರ್ತೀವಿ. ಆದರೆ ಮೇನಾಗಿ ನಾವು ಆರ್ಥಿಕವಾಗಿ ಹಲವಾರು ತೊಂದರೆಗಳನ್ನ ನಾವು ಕಷ್ಟಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ. ಆದರೆ ಅಂದರೆ ಮಾನಸಿಕ ಕಿರಿಕಿರಿ ಆಗಿರ್ಬೋದು, ಅಕ್ಕಪಕ್ಕದವರ ಜೊತೆ ಸುಮ್ಮ ಸುಮ್ಮನೆ ಜಗಳ ಆಗಿರ್ಬೋದು, ಜಗಳದ ಸ ಕಷ್ಟಗಳಾಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆ ಆಗಿರ್ಬೋದು. ಈಗ ಒಂದು ಕಷ್ಟನ ಬಗೆಹರಿಸ್ಕೋತೀವಿ ಅಂತಂದರೆ ಮತ್ತೊಂದು ಸ ಕಷ್ಟಗಳು ಬಂದಿರೋದಾಗಿರ್ಬೋದು, ಇಲ್ಲ ಈ ಮಕ್ಕಳ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆಗುವಂಥ ಸಮಸ್ಯೆ ಆಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ನಾವು ನೋಡ್ತಾನೇ ಇರ್ತೀವಿ ಅಲ್ವಾ? ಹಾಗಾದರೆ ಇಂಥ ಸಮಸ್ಯೆಗಳನ್ನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು, ಇಂಥ ಸಮಸ್ಯೆಗಳಿಗೆ ಯಾವ ರೀತಿನಪ್ಪ ಇಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸೋದು, ಇದಕ್ಕೆ ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದು, ಈ ಏನಪ್ಪ ಮಾಡೋದು ಈ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೆ ಅಂತ ಹೇಳಿ ನಾವು ತುಂಬ ತಲೆ ಕೆಡಿಸ್ಕೊಂಡಿರ್ತೀವಿ. ಅಂದರೆ ತುಂಬ ಗೊಂದಲದಲ್ಲಿ ಸಿಗಾಕೊಬಿಟ್ಟಿರ್ತೀವಿ. ಆದರೆ ನಮ್ಮ ಹೆಣ್ಮಕ್ಳು ಅಲ್ಪ ಸ್ವಲ್ಪ ಇದ್ರ ಬಗ್ಗೆ ಅಂದರೆ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ಮತ್ತು ಶಾಸ್ತ್ರಗಳ ಬಗ್ಗೆ ಮತ್ತು ಒಂದು ಪ ತಂತ್ರ ಪರಿಹಾರಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಕೆಲವೊಂದು ಈ ಒಂದು ಸಂಕಷ್ಟಗಳನ್ನು, ಈ ಒಂದು ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋಕ್ಕೆ ಅಂತಲೇ ನಮ್ಮ ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ತಂತ್ರಜ್ಞಾನದಲ್ಲಾಗಿರ್ಬೋದು ತಿಳಿಸಿಕೊಟ್ಟಿರ್ತಾರೆ. ಇಂಥ ಶಾಸ್ತ್ರಗಳ ಬಗ್ಗೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡು ನಾವು ಇಂಥದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಕೆಲವೊಂದು ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರೋದು, ಮಾನಸಿಕ ಕಿರಿಕಿರಿ ಆಗಿರ್ಬೋದು, ಗಳ ಗಂಡ ಹೆಂಡತಿಯರ ನಡುವೆ ಇರುವಂತಹ ಒಂದು ಸಣ್ಣ ಪುಟ್ಟ ಜಗಳಗಳಾಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಇಲ್ಲ ಮಕ್ಕಳ ನಡುವೆ ಆಗುವಂತಹ ಒಂದು ಜಗಳ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವ್ರ ಜೊತೆ ಆಗಿರುವಂಥ ಜಗಳ ಆಗಿರ್ಬೋದು, ಇಲ್ಲ ತುಂಬಾ ಕಷ್ಟಗಳನ್ನೆಲ್ಲ ನಾವು ಪ್ರತಿನಿತ್ಯ ನೋಡ್ತಾನೆ ಇರ್ತೀವಲ್ವ. ಮತ್ತು ಈಗ ನಾವು ಯಾವ್ದಾರ ಕೆಲಸಕ್ಕೆ ಕೈ ಹಾಕಿದ್ರೆ ಆಗದೇ ಇರುವಂಥದ್ದಾಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರದಲ್ಲಿ ನಮಗೆ ಚ ಸ್ಟಾರ್ಟಿಂಗ್ ನಮಗೆ ವ್ಯಾಪಾರ ಚೆನ್ನಾಗಿ ನಡೀತಾ ಇರ್ತದೆ. ಆದರೆ ದಿನ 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 ಕಳೀತಾ ಕಳೀತಾ ಕೆಲವರು ಕಣ್ಣಿನ ಕೆಟ್ಟ ದೃಷ್ಟಿ ಆಗಿರ್ಬೋದು, ನರದೃಷ್ಟಿಯಿಂದ ಆಗಿರ್ಬೋದು, ವ್ಯಾಪಾರ ಡಲ್ ಆಗಿಬಿಟ್ಟಿರ್ತಾರಲ್ವ, ಅಂಥ ವ್ಯಾಪಾರ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಮನೆ ಏಳಿಗೆ ಆಗದೇ ಕೆಲವೊಂದು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ದೋಷಗಳಾಗಿರ್ಬೋದು, ಇಲ್ಲ ನರದೋಷಗಳಾಗಿರ್ಬೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ಇಂಥ ಸಮಸ್ಯೆಗಳನ್ನ ನಾವು ಮತ್ತು ಮೇನಾಗಿ ನಮಗೆ ಕಾಡುವಂಥದ್ದು ಯಾವ್ದು ಹೇಳಿ, ಹಣದ ಸಮಸ್ಯೆನೇ ಅಲ್ವಾ. ಹೆಚ್ಚಾಗಿ ಕಾಡುವಂಥದ್ದು ಹಣದ ಸಮಸ್ಯೆನೇ. ಇಂಥ ಹಲವಾ ಇಂಥ ಸಮಸ್ಯೆಗಳನ್ನ ನಾವು ಅಂದರೆ ಇನ್ನೂ ಹಲವಾರು ಸಮಸ್ಯೆಗಳು ಇದ್ದೇ ಇರುತ್ತೆ ಪ್ರತಿನಿತ್ಯದ ಜೀವನದಲ್ಲಿ ಅಲ್ವಾ. ಇಂಥ ಹಲವಾರು ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು. ಆದರೆ ಇದನ್ನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು, ಇದಕ್ಕೆ ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಇಂಥ ಸಮಸ್ಯೆಗಳನ್ನೆಲ್ಲ ನಮ್ಮ ಸಿದ್ಧಿಶಾಸ್ತ್ರದಲ್ಲಿ, ತಂತ್ರಜ್ಞಾನ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದನೇ ನಾವು ಈ ರೀತಿ ಅಂದರೆ ಇವತ್ತು ನಾನು ತೋರಿಸ್ಕೊಡುವಂಥ ಈ ಒಂದು ರೆಮಿಡಿನ ನೀವು ಮಾಡ್ಕೊಂಡು ಬರೋದ್ರಿಂದ ಅಂದರೆ ಅರವತ್ತು ನಾಲ್ಕು ಗಂಟೆಯಲ್ಲಿ ಅಂದರೆ ಮೂವ ಅಂದರೆ ಮೂರೇ ದಿನದಲ್ಲಿ ನೀವು ತುಂಬ ಸುಲಭವಾಗಿ ನೀವು ಈ ಒಂದು ಸಮಸ್ಯೆಗಳೆಲ್ಲವನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಮೇನಾಗಿ ಕಾಡುವಂಥದ್ದು ಯಾವುದು ಹೇಳಿ, ಹಣಕಾಸಿನ ಸಮಸ್ಯೆ ಅಲ್ವಾ. ಈ ಹಣಕಾಸಿನ ಸಮಸ್ಯೆನ ನೀವು ಸಂಪೂರ್ಣವಾಗಿ ಮೂರೇ ದಿನದಲ್ಲಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಅಲ್ವಾ. ಇಂಥ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೊಳ್ಬೋದು ಅಂತ ಅನ್ನೋದಕ್ಕೆ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಮನೆಯಲ್ಲೇ ಸಿಗುವಂತಹ ಎರಡೇ ಎರಡು ಒಂದು ವಸ್ತುಗಳನ್ನ ನಾವು ಬಳಸ್ಕೊಂಡು ನಮಗೆ ನಾವು ಇದಕ್ಕೇನು ಒಂದು ರೂಪಾಯಿನೂ ಖರ್ಚು ಮಾಡೋದೇನು ಅವಶ್ಯಕತೆ ಇಲ್ಲ. ಅಥವಾ ಅಂದರೆ ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ. ಅಡುಗೆ ಮನೆಗೆ ಹೋದರೆ ಸಹ ನಮಗೆ ಕೈಗೆ ಸಿಕ್ಬಿಡುತ್ತೆ ಅಲ್ವಾ. ಅದು ಉಪ್ಪಾಗಿರ್ಬೋದು, ಇಲ್ಲ ಕುಂಕುಮ ಆಗಿರ್ಬೋದು. ಅಂದರೆ ಉಪ್ಪು ಉಪ್ಪು ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಇನ್ನು ಕುಂಕುಮ ಇರಲ್ವಾ? ಕುಂಕುಮ ಮಂಗಳಕರವಾದಂತಹ ವಸ್ತು ಅಲ್ವಾ. ಮಂಗಳಕರವಾದಂತಹ ಒಂದು ವಸ್ತು ಯಾರ ಮನೇಲಿ ಕುಂಕುಮ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲಿ ಅರಿಶಿನ ಕುಂಕುಮ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ನೋಡಿ, ಈ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ಈ ಒಂದು ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಫ್ರೆಂಡ್ಸ್ನ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿ ನಮ್ಮ ಮನೇನ ನಾವು ಅಭಿವೃದ್ಧಿ ಯಾವ ರೀತಿ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಒಂದು ನಾವು ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅನ್ನುವಂತಹ ಒಂದು ಅಂದರೆ ಅನ್ನುವಂತಹ ಒಂದು ಪರಿಹಾರನ ಅಂದರೆ ಇದಕ್ಕೆ ಒಂದು ಪರಿಹಾರನ ಮಾಡ್ಕೋಬೋದಲ್ವಾ. ಈ ಒಂದು ಪರಿಹಾರನ ಯಾವ ರೀತಿ ಮಾಡ್ಕೋಬೋದು, ಇಲ್ಲ ಕೆಟ್ಟ ದೃಷ್ಟಿ ಅಂದರೆ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ನರದೃಷ್ಟಿ ಆಗಿರ್ಬೋದು, ದೋಷ ಆಗಿರ್ಬೋದು, ಇಲ್ಲ ಕಿರಿಕಿರಿಗಳಾಗಿರ್ಬೋದು, ಗಂಡ ಹೆಂಡತಿ ನಡುವೆ ಬರುವಂತಹ ಒಂದು ಸಣ್ಣ ಪುಟ್ಟ ಜಗಳಗಳಾಗಿರ್ಬೋದು, ಮತ್ತು ವ್ಯಾಪಾರದಲ್ಲಿ ನಷ್ಟನೇ ಅನ್ಭೋಗ್ತಾ ಅನುಭವಿಸ್ತಾ ಇರ್ತೀವಿ ಅಲ್ವಾ. ಅಂಥ ವ್ಯಾಪಾರ ಸ್ಥಳದಲ್ಲೂ ಸಹ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬಾ ಎಫೆಕ್ಟಾಗಿ ಕೆಲಸ ಮಾಡುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಮಕ್ಕಳು ನಮ್ಮ ಮಾತನ್ನ ಕೇಳಲ್ಲ, ಸರಿಯಾಗಿ ಓದಲ್ಲ ಅನ್ನುವಂಥ ಒಂದು ಸಮಸ್ಯೆ ಆಗಿರ್ಬೋದು ಅಂತ ಇನ್ ಇಂಥದ್ದೆಲ್ಲವನ್ನು ಅಂದರೆ ಇನ್ನೂ ಮೇನಾಗಿ ಮೇನ್ ಪಾಯಿಂಟ್ ಏನಂತಂದರೆ ಆರ್ಥಿಕ ಸಮಸ್ಯೆ, ಮನೆ ಏಳಿಗೆ ಆಗಲ್ಲ, ಆರ್ಥಿಕ ಸಮಸ್ಯೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಅಂತಲೇ ಅನ್ಬೋದು. ಅಂದರೆ ಇದನ್ನ ಬರೀ ಮೂರೇ ಮೂರೇ ದಿನದಲ್ಲಿ, ಅಂದರೆ ಅರವತ್ತ ನಾಲ್ಕು ಗಂಟೆಯಲ್ಲಿ ಈ ಒಂದು ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು, ಹೌದಲ್ವಾ? ನೋಡಿ ಎಷ್ಟು ಈಸಿ ಮೆಥಡ್ ಗೊತ್ತಾ ಫ್ರೆಂಡ್ಸ್. ನಾನು ನನ್ನ ಫ್ರೆಂಡು ಒಬ್ಬರು ಇದನ್ನ ಮಾಡಿದ್ದಾರೆ, ಮಾಡಿ ಅವರೊಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದಾರೆ. ಹಾಗಾಗಿ ನಾನು ನಿನ್ನೆ ಇದನ್ನ ಟ್ರೈ ಮಾಡಿದ್ದೀನಿ. ನಿನ್ನೆ ಟ್ರೈ ಮಾಡಿ ನನಗೆ ಆಗಲೇ ಬೆಳಿಗ್ಗೆನೆ, ಇನ್ನೂ ಒಂದು ದಿನನೇ ಕಳೆದಿಲ್ಲ. ನಿನ್ನೆ ನಾನು ನಿನ್ನೆ ಮಂಗಳವಾರ ಅಲ್ವಾ, ನಿನ್ನೆ ಮಾಡಿ ನಾನು ಒಂದು ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ತಿಳ್ಕೊಂಡು ನನಗೆ ಆಗಲೇ ದುಡ್ಡು ಬಂದಿದೆ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಇದನ್ನ ತುಂಬ ಪವರ್ಫುಲ್ಲಾಗಿ ತಕ್ಷಣಕ್ಕೇ ನಿಮಗೆ ಒಂದು ತುಂಬ ತುಂಬ ಪವರ್ಫುಲ್ಲಾಗೇ ಇದು ಕೆಲಸ ಮಾಡುತ್ತೆ, ವರ್ಕ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇಂಥ ಸಮಸ್ಯೆನ ನಾವು ಅಂದರೆ ಈ ಉಪ್ಪು ಮತ್ತು ಕುಂಕುಮದಿಂದ ನಾವು ಈ ಒಂದು ರೆಮಿಡಿನ ಮಾಡಿಕೊಂಡು ನಾವು ಈ ಒಂದು ಸಮಸ್ಯೆ, ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟನ್ನ ನಾನು ನಿಮಗೆ ಕೊಡ್ತೀನಿ. ನಾನು ನಿಮ್ಮ ಹತ್ರ ಏನು ಸುಳ್ಳೆಣ್ಣೆ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡೇ ಬಿಡಿ ನೀವು ಬೇಕಾದರೆ. ಅದೇ ಮೂರೇ ದಿನದಲ್ಲಿ, ಅಂದರೆ ನಾನು ನಿಮಗೆ ಮೂರೇ ದಿನ ಅಂತ ಹೇಳಿರ್ತೀನಿ ಅಷ್ಟೇ, ಆದರೆ ಮೂರು ದಿನದ ಒಳಗೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ನಾನು ನಿನ್ನೆ ತಾನೇ ಮಾಡಿ ಒಂದು ದಿನ ಆಗಿಲ್ಲ, ಇನ್ನು ನಿನ್ನೆ ಸಾಯಂಕಾಲ ನಾನು ಮಾಡಿದ್ದು, ನಿನ್ನೆ ಸಾಯಂಕಾಲ ಮಾಡಿ ಒಂದು ದಿನ ಆಗಿಲ್ಲ, ಇವತ್ತು ಬುಧವಾರ, ಇವತ್ತು ಆಗಲೇ ನನಗೆ ಬೆಳಿಗ್ಗೆನೇ ದುಡ್ಡು ಬಂದಿದೆ ದುಡ್ಡು ಬಂದಿದೆ. ಹಾಗಾಗಿ ನಾನು ನಿಮಗೆ ಇದು ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳಿ, ಯಾಕೆಂತಂದರೆ ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಯಾವ್ದು ಹೇಳಿ, ಹಣದ ಸಮಸ್ಯೆನೇ, ಆರ್ಥಿಕ ಸಮಸ್ಯೆನೇ ಅಲ್ವಾ. ಆರ್ಥಿಕ ಸಮಸ್ಯೆ ಒಂದಿಲ್ಲ ಅಂತಂದರೆ ಜೀವನದಲ್ಲಿ ನಮಗೇನು ಸಂಕಷ್ಟ ಕಷ್ಟಗಳೇ ಇರಲ್ಲ ಅಂತಲೇ ಸಹ ನಾವು ಹೇಳ್ಬೋದಲ್ವ. ಹೌದು, ಹಾಗಾಗಿ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ hundred to hundred three percent result ನಾನು ನಿಮಗೆ ಕೊಡ್ತೀನಿ. ಬೇಕಾದ್ರೆ ನೀವು ಒಂದು ಸ್ವಲ್ಪ ಟೆಸ್ಟ್ ಮಾಡಿ ನೋಡೇ ಬಿಡಿ. ಬೇಕಾದರೆ ಅಕಸ್ಮಾತ್ ಬರಲಿಲ್ಲ ಅಂತಾನೆ ನನಗೆ ಕಾಮೆಂಟ್ ಮೂಲಕ ನಿಮ್ಗೆ ನೀವು ತಿಳಿಸಿ. ಖಂಡಿತ ಫ್ರೆಂಡ್ಸ್, ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ನೀವು ಮಾಡಿ ನೋಡಿ, ಖಂಡಿತ ಇದು ವರ್ಕ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಇದಕ್ಕೆ ಬೇಕಾಗಿರುವಂಥ ಎರಡು ವಸ್ತುಗಳು ಯಾವುದಂತ ನಿಮಗೆ ಗೊತ್ತಿದೆ, ಉಪ್ಪು ಮತ್ತು ಕುಂಕುಮ. ಈ ಎರಡನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಅಂತ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಕಲ್ಲುಪ್ಪನ್ನ ತೊಗೊಂಡು ಬಂದಿದ್ದೀನಿ. ನೋಡಿ, ನೋಡ್ತಾ ಇದ್ದೀರಲ್ವಾ? ನೋಡಿ, ಕಲ್ಲುಪ್ಪನ್ನ ತಂದಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕುಂಕುಮನ ತಗೊಬಂದು ತಂದಿದ್ದೀನಿ. ನೋಡಿ, ಕಲ್ಲುಪ್ಪು ಮತ್ತು ಕುಂಕುಮ ಈ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಎಷ್ಟು ಸುಲಭವಾಗಿ ನಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಗೊತ್ತಾ? ನೋಡಿ, ಈ ಕಲ್ಲುಪ್ಪು ಈ ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂಥ ಒಂದು ವಸ್ತು ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಮತ್ತು ಈ ಕಲ್ಲುಪ್ಪಿನಿಂದ ನಾವು ಏನೆಲ್ಲ ಪರಿಹಾರನ ಮಾಡ್ಕೋತೀವಿ ಅನ್ನೋದು ಕೆಲವೊಂದು ಮೆಥಡ್ಗಳು ನಿಮಗೆ ಗೊತ್ತಿರುತ್ತೆ. ಅಂದರೆ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆನ ನಾವು ಆದಷ್ಟು ಬೇಗ ದೂರ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ಮನೆಯಲ್ಲಿ ಜಗಳ, ಕಿರಿಕಳಿ ಕ ಕಿರಿಕಿರಿ, ಕಣ್ಣಿನ ದೃಷ್ಟಿನ ಇದೆಲ್ಲವನ್ನು ಹೋಗಲಾಡಿಸುವಂತಹ ಒಂದು ಶಕ್ತಿ ಇರುವಂಥದ್ದು ಈ ಕಲ್ಲುಪ್ಪು ಅಂತಲೇ ಹೇಳ್ ಹೇಳ್ಬೋದು ಅಲ್ವಾ. ಈ ಕಲ್ಲುಪ್ಪು ನಮ್ಮ ಅಡುಗೆಯಲ್ಲಿ ಇಲ್ಲ ಅಂತಂದರೆ ಯಾವ ಒಂದು ಅಡುಗೆ ಮಾಡ್ಕೊಂಡು ನಾವು ಊಟ ಮಾಡಿದ್ರೂ ಸಹ ರುಚಿ ಸಿಗಲ್ವೋ, ಅದೇ ರೀತಿ ನಾವು ಈ ಕಲ್ಲುಪ್ಪಿಂದಲೇ ನಾವು ಇವತ್ತನ್ನ ಈ ಒಂದು ರೆಮಿಡಿನ ಮಾಡಿಕೊಂಡು ಒಂದು ಪರಿಹಾರನ ಮಾಡ್ಕೋಬೇಕು. ಅಕಸ್ಮಾತ್ ಏನಾದರೂ ಇದು ಎಷ್ಟು ಪವರ್ಫುಲ್ ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅಲ್ವಾ. ಕಲ್ಲುಪ್ಪು ಕಲ್ಲುಪ್ಪು ನಮಗೆ ರುಚಿಗೆ ಎಷ್ಟು ಮುಖ್ಯನೋ ಅದೇ ರೀತಿ ನಮಗೆ ಈ ಆರ್ಥಿಕ ಸಮಸ್ಯೆನ ದೂರ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿನ ದೂರ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ಒಂದು ದೃಷ್ಟಿ ದೋಷ ಅನ್ನೋದನ್ನ ನಿವಾರಣೆ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ಈಗ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋದಾಗಿರ್ಬೋದು, ಇದು ತುಂಬ ತುಂಬಾ ಒಂದು ಪ್ರಮುಖ ಪಾತ್ರನ ವಹಿಸುತ್ತೆ ಅಂತ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಈ ಕುಂಕುಮ. ಕುಂಕುಮದ ಬಗ್ಗೆ ನಾವು ಜಾಸ್ತಿ ಹೇಳೋದೇ ಬೇಡ ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಕುಂಕುಮನ ನಾವು ಮಂಗಳಕರವಾದಂತಹ ಒಂದು ವಸ್ತು ಅಂತ ನಾವು ಹೇಳ್ತೀವಿ. ಎಲ್ಲ ದೇವಾನುದೇವತೆಗಳಿಗೆ ಈ ಕುಂಕುಮ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಈ ಮತ್ತು ಈ ಕುಂಕುಮದಿಂದ ನಾವು ಎಷ್ಟು ಪವರ್ಫುಲ್ಲಾಗಿ ಅಂದರೆ ಈ ಉಪ್ಪು ಮತ್ತು ಈ ಕುಂಕುಮ ಎರಡನ್ನು ಸೇರಿಸಿ ನಾವು ಈ ಒಂದು ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮತ್ತು ಕಣ್ಣು ಕೆಟ್ಟ ಕಣ್ಣಿನ ದೃಷ್ಟಿಯ ದೋಷ ಆಗಿರ್ಬೋದು, ದೋಷ ನಿವಾರಣೆ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಆರ್ಥಿಕ ಸಮಸ್ಯೆನ ಅಂದರೆ ಆರ್ಥಿಕ ಸಂಕಷ್ಟವನ್ನು ನಾವು ದೂರ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಕೆ ಆಮೇಲೆ ಗಂಡ ಹೆಂಡತಿ ನಡುವೆ ಬರುವಂತಹ ಸಣ್ಣ ಪುಟ್ಟ ಕದನಗಳು, ಜಗಳಗಳು, ಈ ಕಿರಿಕಿರಿಗಳನ್ನೆಲ್ಲ ದೂರ ಮಾಡ್ಕೊಳ್ಳೋದಾಗಿರ್ಬೋದು, ಅಕ್ಕಪಕ್ಕದವರ ನಡುವೆ ನಡೆಯುವಂತಹ ಒಂದು ಕಿರಿಕಿರಿಯನ್ನು ದೂರ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಮಕ್ಕಳ ಸಮಸ್ಯೆ ಅಂದರೆ ಮಕ್ಕಳಿಗೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಸರಿಯಾಗಿ ಓದಲ್ಲ, ಅವರ ವಿದ್ಯಾಭ್ಯಾಸ ಸಮಸ್ಯೆ ಆಗಿರ್ಬೋದು, ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ನಾವು ನೋಡ್ತಾನೆ ಇರ್ತೀವಲ್ವ. ಇದೆಲ್ಲ ಸಮಸ್ಯೆಗಳನ್ನು ಈ ಎರಡೇ ಎರಡು ಒಂದು ವಸ್ತುಗಳಿಂದ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ನೋಡಿ, ನಾನು ಇಲ್ಲಿ ಕಲ್ಲುಪ್ಪು ಮತ್ತು ಇಲ್ಲಿ ಕುಂಕುಮನ ತೆಗೆದುಕೊಂಡಿದ್ದೀನಲ್ವ, ಈ ಎರಡು ವಸ್ತುಗಳನ್ನ ನೀವು ಏನು ಮಾಡಬೇಕು ಅಂತಂದರೆ ಇದು ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ, ಹೌದಲ್ವಾ? ಹಾಗಾದರೆ ನೀವು ಆದಷ್ಟು ಗುರುವಾರದ ದಿನ ರಾತ್ರಿ, ಇಲ್ಲ ಅಂತಂದರೆ ಭಾನುವಾರ ದಿನ ನೀವು ರಾತ್ರಿ ನೀವು ಹತ್ತು ಗಂಟೆಯ ಒಳಗಡೆ ಈ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಕಲ್ಲುಪ್ಪು ಮತ್ತು ಈ ಒಂದು ಕುಂಕುಮ ಎರಡನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಪ್ಲೇಟ್ ತಗೊಳ್ಳಿ, ಒಂದು ಪ್ಲೇಟಲ್ಲಿ ಕಲ್ಲುಪ್ಪು ಮತ್ತು ಅಂದರೆ ಕಲ್ಲುಪ್ಪನ್ನ ಒಂದು ಮುಷ್ಟಿಯಷ್ಟು ತೆಗೆದುಕೊಂಡು ಒಂದು ಪ್ಲೇಟಲ್ಲಿ ಹಾಕೊಳ್ಳಿ. ಒಂದು ನೋಡಿ ಈ ರೀತಿ ಒಂದು ಮುಷ್ಟಿಯಷ್ಟು, ನೋಡಿ ಈ ರೀತಿ ಒಂದು ಮುಷ್ಟಿ ಅಂದರೆ ಒಂದು ಮುಷ್ಟಿಯಷ್ಟು ತಗೊಂಡು ಇಲ್ಲಿ ಹಾಕೊಳ್ಳಿ. ಅದು ಹಾಕ್ಕೊಂಡು ನೆಕ್ಸ್ಟ್ ನೀವು ಈ ಕುಂಕುಮನ ಏನು ಮಾಡಬೇಕಾಗುತ್ತೆ ಅಂತ ಅಂದರೆ, ನೋಡಿ ಈ ಕುಂಕುಮನ ನೀವು ಏನು ಮಾಡಬೇಕು ಅಂತಂದರೆ ಒಂದು ಎರಡು ಸ್ಪೂನಷ್ಟು, ಅಂದರೆ ಒಂದು ಮುಷ್ಟಿಗೆ ಎರಡು ಸ್ಪೂನಷ್ಟು ಕುಂಕುಮನ ಸಹ ನೀವು ಅದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಡ್ ಮಾಡಿಕೊಂಡು ಇದೆರಡು ವಸ್ತುಗಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಹಾಲಾಗಿರ್ಬೋದು, ಇಲ್ಲ ರೂಮ್ ಆಗಿರ್ಬೋದು, ಅಲ್ಲ ಅಡುಗೆ ಮನೆ ಆಗಿರ್ಬೋದು, ಈ ಮೂರಲ್ಲಿ ಆದಷ್ಟು ಅಡುಗೆ ಮನೇಲಿ ಇಡೋಕೆ ಹೋಗಬೇಡಿ. ಯಾಕೆ ಅಂದರೆ ಅದು ಅಗ್ನಿ ಮೂಲೆ ಅಲ್ವಾ, ಹಾಗಾಗಿ ಬೇಡ. ಆದಷ್ಟು ನೀವು ಹಾಲು ಇಲ್ಲ ಅಂತಂದರೆ ರೂಮಲ್ಲಿ ನೀವು ಒಂದು ಜಾಗದಲ್ಲಿ ನೀವು ಪ್ಲೇಟಲ್ಲಿ ಹಾಕಿ ಹಾಕಿದಂತಹ ಎರಡು ವಸ್ತುಗಳನ್ನ ಇಟ್ಬಿಡಿ, ಒಂದು ಮೂಲೆಯಲ್ಲಿ ಇಟ್ಬಿಡಿ.
ಅಂದರೆ ಭಾನುವಾರ ನೈಟು ನೀವು ಇಡೋದಾದರೆ ಆದಷ್ಟು ಫ್ರೆಂಡ್ಸ್ ನೀವು ಮನೇಲಿ ಮಾಡೋದಾದರೆ ಆದಷ್ಟು ನೀವು ಭಾನುವಾರ ನೈಟು ಮಾಡ್ಕೊಳ್ಳಿ. ಭಾನುವಾರ ನೈಟು ನೀವು ಎರಡು ಮಿಶ್ರಣವನ್ನು ನೀವು ಒಂದು ಪ್ಲೇಟಲ್ಲಿ ಹಾಕಿ ನೀವು ಹಾಲಿನ ಮೂಲೆಯಲ್ಲಾಗಿರ್ಬೋದು ಇಲ್ಲ ರೂಮಿನ ಮೂಲೆಯಲ್ಲಾಗಿರ್ಬೋದು ತೊಗೊಂಡೋಗಿ ನೀವು ಇಟ್ಬಿಡಿ. ಇಟ್ಟು ನಂತರ ಅದು ನೈಟೆಲ್ಲ ಅಲ್ಲೇ ಇರಬೇಕಾಗುತ್ತೆ. ನೆಕ್ಸ್ಟು ನೀವು ಅದರ ಮಾರನೇ ದಿನ ಅಂದರೆ ಸೋಮವಾರ ಬೆಳಿಗ್ಗೆನೇ ಎದ್ದು ನೀವು ನೀವು ಇದನ್ನು ತಗೊಂಡೋಗಿ ಒಂದು ಗಿಡದ ಬಳ್ಳಿಯ ಬಳ್ಳಿ ಹತ್ರ ಕೆಳಗಡೆ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ನೀವು ತಿರುಗಿ ನೋಡಬಾರ್ದು, ಹಾಗೆ ವಾಪಸ್ ಬರಬೇಕಾಗುತ್ತೆ. ವಾಪಸ್ ಬಂದು ನೀವು ಮನೆ ಹತ್ರ ಬಂದು ಕೈ ಕಾಲು ತೊಳ್ಕೊಂಡು ನೆಕ್ಸ್ಟ್ ಒಳಗಡೆ ಬಂದು ನೀವು ನಿಮ್ಮ ಮನೆ ದೇವ್ರಿಗೆ ನೀವು ದೀಪ ಹಚ್ಚಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋ ಬನ್ನಿ ಫ್ರೆಂಡ್ಸ್. ಅಕಸ್ಮಾತ್ ಏನಾದ್ರು ನೀವು ನಮ್ಮದು ಶಾಪ್ ಇದೆ, ಅಲ್ಲಿ ಬಿಸ್ನೆಸ್ ಆಗ್ತಾಯಿಲ್ಲ, ನಮಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಂದರೆ ಫಸ್ಟು ಚೆನ್ನಾಗಿ ನಡೀತಾ ಇತ್ತು, ಈಗ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಕೆಟ್ಟ ದೋಷಗಳಿಂದ ಆಗಿರ್ಬೋದು, ಏನೋ ಒಂದು ಆಗಿ ನಮಗೆ ಬಿಸ್ನೆಸ್ಸೇ ಸರಿಯಾಗಿ ನಡೀತಾ ಇಲ್ಲ ಅಂತ ಅನ್ನೋದಾದರೆ ನೀವು ಗುರುವಾರದಿಂದ ಅಂದರೆ ಭಾನುವಾರ ಆಲ್ ಆಲ್ಮೋಸ್ಟ್ ಎಲ್ಲರೂ ರಜಾ ಮಾಡಿರ್ತಾರಲ್ವ, ಶಾಪ್ಗಳನ್ನೆಲ್ಲ ರಜಾ ಮಾಡಿರ್ತಾರೆ. ಹಾಗಾಗಿ ಆದಷ್ಟು ನೀವು ಅಂಗಡಿಗಳಲ್ಲಿ ಮಾಡ್ಕೊಳ್ಳೋದಾದರೆ ನೀವು ಗುರುವಾರದ ದಿನ ನೀವು ಈ ಒಂದು ಮೆಥಡನ್ನ ನೀವು ಅಲ್ಲಿ ಫಾಲೋ ಮಾಡ್ಕೋಬೇಕಾಗುತ್ತೆ. ಈ ಮಿಶ್ರಣ ಮಾಡಿದಂಥ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೀವು ನಿಮ್ಮ ಅಂಗಡಿಯಲ್ಲಿ ಇರುವಂತಹ ಒಂದು ಮೂಲೆಯಲ್ಲಿ ಇಟ್ಟು ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ಬರಬೇಕಾಗುತ್ತೆ. ನೆಕ್ಸ್ಟ್ ಡೇ ನೀವು ಹೋಗಿ ಓಪನ್ ಮಾಡ್ತೀರಲ್ವ ಬೆಳಿಗ್ಗೆ, ಓಪನ್ ಮಾಡಿದಾಗ ಅದನ್ನು ತಗೊಂಡೋಗಿ ಗಿಡದ ಹತ್ರ ಅದನ್ನ ಹಾಕಿಬಿಟ್ಟು ತಿರುಗಿ ನೋಡೋಕೆ ಹೋಗ್ಬಾರ್ದು. ತಿರುಗಿ ನೋಡಿದ್ರೆ ನೀವು ಹಾಗೆ ಬಂದು ಕೈ ಕಾಲು ತೊಳ್ಕೊಂಡು ನೀವು ಅಂಗಡಿಗೆ ಬರ್ ಬರ್ಬೋದು. ಈ ರೀತಿ ನೀವು ಅಂದರೆ ವಾರಕ್ಕೆ ಒಂದು ಸಲ, ಅಂದರೆ ವಾರದಲ್ಲಿ ಒಂದು ದಿನ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಿಮಗೆ ನೀವು ಮಾ ಒಂದು ವಾರ ಮಾಡಿ ನೋಡಿ, ತಕ್ಷಣ ನಿಮಗೆ ಹಣ ಬರಲಿಲ್ಲ ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಖಂಡಿತ ಇದು ಸಿದ್ಧಿಶಾಸ್ತ್ರದಲ್ಲಿ, ತಂತ್ರಜ್ಞಾನ ಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ತಂತ್ರಸಾರದ ಪರಿಹಾರ ಶಾಸ್ತ್ರ ಪರಿಹಾರ ಇದು ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂತಂದರೆ ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ವಸ್ತು. ಏಕೆಂದರೆ ಮಾ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ, ಕುಂಕುಮನೂ ಸಹ ನಾವು ಮಂಗಳಕರವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ತೀವಲ್ವ. ಈ ರೀತಿ ನಾವು ಈ ಎರಡು ವಸ್ತುಗಳನ್ನ ಬಳಸ್ಕೊಂಡು ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಂಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ದೋಷ ಅನ್ನೋದಿದ್ರೆ ಖಂಡಿತ ಇದರಿಂದ ಬಗೆಹರಿದೇ ರೀತಿ ಅಂತಲೇ ನೀವು ಹೇಳ್ಬೋದು. ಮತ್ತು ಕಿರಿಕಿರಿಗಳು, ಮನೆಯಲ್ಲಿ ಕದನಗಳು, ಜಗಳಗಳು, ಮತ್ತು ಸಾ ಆಮೇಲೆ ಮತ್ತು ಸಾಲ ಕೊಟ್ಟಿರೋರು ಮನೆ ಹತ್ರ ಬಂದು ಜಗಳ ಆಡ್ತಾ ಇರ್ತಾರೆ ನೋಡಿ, ಅದು ಸಾಲದ ಒತ್ತಡನ ತಡೆ ತಡೆಯೋಕ್ಕಾಗ್ತಾರಲ್ಲ ನೋಡಿ, ಅಂಥ ಒಂದು ಸಮಸ್ಯೆ ಇದ್ರೂ ಈ ಒಂದು ಪರಿಹಾರದಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಮತ್ತು ಉಪ್ಪು ಮತ್ತು ಅಂದರೆ ಕಲ್ಲುಪ್ಪು ಮತ್ತು ಕುಂಕುಮನ ಬಳಸ್ಕೊಂಡು ನಾವು ನೋಡಿ, ನಾವೇನು ಹೊರಗಡೆಗೆ ಹೋಗಿ ನಾವು ದುಡ್ಡು ಖರ್ಚು ಮಾಡಿ ಯಾವ್ದಾರೋ ಒಂದು ವಸ್ತುನ ತರಬೇಕಾ? ಏನಿಲ್ಲ. ಅಡುಗೆ ಮನೆಗೆ ಹೋದರೆ ಎರಡು ವಸ್ತುನೂ ಕೈಗೆ ಸಿಗುವಂಥದ್ದು. ಯಾರ ಮೇಲೆ ಉಪ್ಪು ಮತ್ತು ಕಲ್ಲುಪ್ಪು ಮತ್ತು ಕುಂಕುಮ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲಿ ಈ ಎರಡು ವಸ್ತುಗಳು ಮಂಗಳಕರವಾದಂಥ ವಸ್ತುಗಳು ಅಂತ ಅಂದಮೇಲೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ನಮಗೆ ಪ್ರತಿನಿತ್ಯದ ಸಮಸ್ಯೆಗಳನ್ನ ನಾವು ಯಾವ ರೀತಿ ಹೋಗಲಾಡಿಸ್ಕೋಬೋದು ಅನ್ನೋದು ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ವಾ. ನೋಡಿ, ಯಾರು ಹೊಸಬ್ರು ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ತುಂಬ ತುಂಬಾ ಇದು ಪ್ರ ಪವರ್ಫುಲ್ ಆದಂಥ ಒಂದು ರೆಮಿಡಿ, ದಯವಿಟ್ಟು ನೀವೆಲ್ಲರೂ ಯೂಸ್ ಮಾಡ್ಕೊಡಿ. ಯಾಕೆ ಅಂತಂದರೆ ಈಗ ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ನೀವೆಲ್ಲ ನನ್ನ ಫ್ಯಾಮಿಲಿ ಅಂತಂದಮೇಲೆ ಅದು ನಿಮಗೂ ಸಹ ಅದು ಅದು ಒಳ್ಳೇದಾಗಬೇಕಲ್ವ. ನಿಮಗೂ ಸಹ ಈ ಒಂದು ಮೆಥಡನ್ನ ನೀವು ಯೂಸ್ ಮಾಡಿ ನಿಮಗೂ ಸಹ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ನನಗಂತೂ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾಕೆಂತಂದರೆ ನಿನ್ನೆ ಸ ನೈಟ್ ಮಾಡಿ ಬೆಳಿಗ್ಗೆಗೆ ನನಗೆ ಕೈಯಲ್ಲಿ ಹಣ ಬಂದಿದೆ ಅಂತ ಅಂದಮೇಲೆ ಈಗ ನಿಮಗೆ ಆಗದೇ ಇರುತ್ತಾ? ಖಂಡಿತ ನಿಮಗೂ ಸಹ, ನೀವು ಒಂದು ಸಲ ಮಾಡಿ ನೋಡಿ, ಖಂಡಿತ ನಿಮಗೂ ಸಹ ಇದು ವರ್ಕ್ ಆಗೇ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದದ್ದು. ಹಾಗಾಗಿ ನಾನು ಮಾಡಿ ಒಂದು ಒಳ್ಳೆ ರಿಸಲ್ಟನ್ನ ತಿಳ್ಕೊಂಡು ನಾವು ಮೂರೇ ದಿನ ಅಂತಂದರೆ ನನಗೆ ಒಂದಿನನೂ ಆಗಲಿ ಕಂಪ್ಲೀಟ್ ಆಗಲಿಲ್ಲ, ಆಗಲೇ ನನಗೆ ಹಣ ಬಂದಿದೆ ಅಂತಂದರೆ ಇದು ಪವರ್ಫುಲ್ ಆದಂಥ ಒಂದು ರೆಮಿಡಿ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗುತ್ತಲ್ವ? ಹೌದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂತಹ ನಿಮಗೆಲ್ಲರಿಗೂ ಇಷ್ಟವಾಗುವಂಥ ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye, take care friends. Friends, ಮತ್ತು ಇನ್ನೊಂದು ಹೇಳ್ತೀನಿ, ನಾವು ಒಬ್ಬರೇ ಜೀವನದಲ್ಲಿ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂಥ ಹಲವಾರು ಜನರು ಸಹ ಬದುಕಲಿ ಅಲ್ವಾ? ಹಾಗಾಗಿ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಅವರು ಸಹ ಲೈಫಲ್ಲಿ ಇದನ್ನ ಯೂಸ್ ಮಾಡಿಕೊಂಡು ಅವರು ಸಹ ಲೈಫಲ್ಲಿ ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇನ್ನು ಜಾಸ್ತಿ ನಾನು ಮಾತಾಡೋಕ್ಕೋಗಲ್ಲ, ಆಮೇಲೆ ಕುಯ್ತೀರಾ ಕೊರಿತೀರಾ ಅಂತ ಹೇಳ್ಬಿಡ್ತೀರಾ. ಹಾಗಾಗಿ ಓಕೆ, ಮತ್ತೊಂದು ಹೊಸದಾದಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.